ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ ತಿಳಿಸುತ್ತಾ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅನ್ಕೊಂಡನಿ. ಎಲ್ಲರೂ ಆರಾಮಾಗಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಶೇಷವಾದ ಲಾಗ್ ಏನಂದ್ರ ನಮ್ಮ ಹುಬ್ಬಳ್ಳಿಯ ಇಂದಿರಾ ಗ್ಲಾಸಸ್ ಆವರಣದ ಒಳಗಡೆ ಧಾರವಾಡ ಜಿಲ್ಲಾ ಮಟ್ಟದ ಫಲಪುಷ್ಪ ಪ್ರದರ್ಶನ ಜೊತೆಗೆ ಸಿರಿಧಾನ್ಯ ಹಬ್ಬವನ್ನ ಆಯೋಜನೆ ಮಾಡ್ಯಾರ. ಜನವರಿ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತ ಎಂಟು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಈ ಜಿಲ್ಲಾ ಮಟ್ಟದ ಫಲಪುಷ್ಪ ಪ್ರದರ್ಶನ ಹಾಗೂ ಸಿರಿಧಾನ್ಯ ಹಬ್ಬವನ್ನ ನೋಡ್ಕೊಂಡು ಬರೋಣ. ಕೂಡ ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಒಳಗಡೆ ಏನೆಲ್ಲ ಹಬ್ಬದ ವಾತಾವರಣ ಐತಿ ಅನ್ನೋದನ್ನ ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಲಾಗನ್ನ ಇಂದಿರಾ ಗ್ಲಾಸಸ್ಸಿನ ಹೊರಗಡೆ ಭಾಗದಿಂದ ನಾವು ಪ್ರಾರಂಭ ಮಾಡಾಕತ್ತೀವಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಈ ಲಾಗನ್ನ ಇಲ್ಲಿಂದ ಪ್ರಾರಂಭ ಮಾಡೋಣ ಬರ್ರಿ ಸ್ನೇಹಿತರೆ. ಈಗಾಗಲೇ ಜನರು ಕೂಡ ಇಲ್ಲಿಗೆ ಭೇಟಿ ಕೊಟ್ಟು ಹೊಂಟಾರ. ಸ್ನೇಹಿತರೆ, ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಧಾರವಾಡ ಸಿರಿಧಾನ್ಯ ಹಾಗೂ ಫಲಪುಷ್ಪ ಪ್ರದರ್ಶನ ಮಳಿಗೆಗಳನ್ನ ಇಲ್ಲೇ ತೋರ್ಸಾಕತ್ತೀನಿ ನೋಡ್ರಿ. ಇದು ಈ ಗ್ಲಾಸ್ ಹೌಸ್ ಬಲಭಾಗದಲ್ಲಿ ಇರಿಸಲಾಗೈತಿ. ಕೆಂಪು ಸವಣಿ, ಊದಲು, ಕೊರಲೆ ಅಂತ ಹೇಳಿ ಇಷ್ಟನ್ನು ತಂದ ಇಟ್ಟಾರ. ಜೊತೆಗೆ ಅವುಗಳಿಂದ ತಯಾರಿಸಿದಂಥದ್ದು ಕೃಷಿ ಇಲಾಖೆಯಿಂದ ಬಂದಾರ, ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣಂತ ಈ ಕಡೆಯಿಂದ ವ್ಯೂ ಕೊಡ್ತೇನೆ, ನೀವು ಕೂಡ ಕೇಳ್ರಿ.
ಒಂಬತ್ತು ಧಾನ್ಯಗಳಿರ್ತವೆ. ಅದರಲ್ಲಿ ಮೇಜರ್ ಮಿಲೆಟ್ ಅಂತೇಳಿ ಮೂರ್ ಇರ್ತವೆ, ಜೋಳ, ಸಜ್ಜೆ ಮತ್ತೆ ಆ, ರಾಗಿ.
ಯಾಕಂತಂದ್ರೆ ಅಥವಾ ಮಕ್ಕಳಿಗೆ ಸಿರಿಧಾನ್ಯ ಅಂತ ಅಂದ್ರೆ ಗೊತ್ತಿಲ್ಲ.
ಮತ್ತೇನಿದಾವೆ ಅವು ಮೈನರ್ ಮಿಲೆಟ್ ಅಂತ ಹೇಳ್ತೀವಿ ನಾವು. ಅವು ಯಾವ್ಯಾವು ಅಂತಂದ್ರೆ ನವಣೆ, ಕೊರಲೆ, ಹಾರಕ, ಊದಲು, ಬರಗು ಮತ್ತೆ ಸಾಮೆ.
ನಮ್ಮ ಯುವಕರಿಗಂತೂ ಸಾಯಂಕಾಲ ಆದ್ರೆ
ಇವು ಮೈನರ್ ಮಿಲೆಟ್ಸ್ ಅಂತ ಹೇಳ್ತೀವಿ.
ಒಂದು ನೈಂಟಿ ಹೈವರ್ಡ್ಸು, ಒಂದು ಹಾಫ್ ಎಗ್ ರೈಸ್, ಇದನ್ನ ಬಿಟ್ಟರೆ ಮತ್ತೇನು ಗೊತ್ತಿಲ್ಲ.
ಇವು ಇದರಲ್ಲಿ ಪೋಷಕಾಂಶಗಳ ಭರಿತವಾಗಿರ್ತಕ್ಕಂಥ ಕಾಳುಗಳಿವು.
ಹಾಗಾಗಿ ಕಾಲ ಬದಲಾಗಿದೆ.
ಇದರಲ್ಲಿ ಫೈಬರ್ ಕಂಟೆಂಟು ಅತಿ ಹೆಚ್ಚಾಗಿರೋದ್ರಿಂದ ನಮ್ಮ ಮನುಷ್ಯನಲ್ಲಿ ಬರ್ತಕ್ಕಂಥ ಎಲ್ಲಾ ಕಾಯಿಲೆಗಳಿಗೆ ಈ ಒಂದು ಊಟಗಳನ್ನ ಮಾಡೋದ್ರಿಂದ ನಾವು ಅವು ಬರ್ದಂಗೆ ತಡಿಬಹುದು.
ಕಾಲ ಬದಲಾಗಿಲ್ಲ, ಮನುಷ್ಯರು ಬದಲಾಗಿದ್ದಾರೆ. ಅಂತ ಸಿರಿಧಾನ್ಯದ ಮಹತ್ವವನ್ನು ತಿಳಿದುಕೊಂಡು ಮಕ್ಕಳು ಕೂಡ ಆರೋಗ್ಯವಂತರಾಗಿ ಇರಬೇಕು ಅನ್ನೋ ಮಕ್ಕಳಿಗೆ ನಾವು ಹೊರತು ಬೇರೆ ಪೌಷ್ಟಿಕವಾದಂತಹ ಆಹಾರವನ್ನ ಇವತ್ತು ಯಾರು ಕೂಡ ಕೇಳ್ತಾ ಇಲ್ಲ.
ಅವುಗಳನ್ನ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಎಲ್ಲಾ ತರದ ಸ್ವೀಟು ಮತ್ತು ಖಾರದ ಎಲ್ಲಾ ಒಂದು ಧಾನ್ಯಗಳ ಇದು ಪದಾರ್ಥಗಳನ್ನ ತಯಾರಿಸೋ ಕಿರುಧಾನ್ಯಗಳನ್ನ ತಿನ್ನೋದ್ರಿಂದ ಆರೋಗ್ಯನ ನಾವು ಸ- ಮ- ಸ್ವಲ್ಪ ಮಟ್ಟಿಗೆ ಕಾಪಾಡ್ಕೋಬಹುದು ಅನ್ನೋದ್ರಿಂದ ಊಟನಾದ್ರೂ ಸಿರಿಧಾನ್ಯದನ್ನ ನೀವು ತಿನ್ರಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಅಂತ ಒಂದು ಕಾರ್ಯಕ್ರಮ ಇದಾಗಿದೆ. ಆ, ಇಷ್ಟೊತ್ತು ಬಹಳ ಅದ್ಭುತವಾಗಿ ಸಿರಿಧಾನ್ಯದ ಮಹತ್ವ ನಮ್ಮ ಕಲಾವಿದರ ಪರವಾಗಿ, ತಂಡದ ಪರವಾಗಿ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನ.
ಧನ್ಯವಾದ. ಏನ್ ಹೇಳ್ರಿ?
ಇದು ಕಾಕ್ರಾ, ಗುಜರಾತ್ ಮತ್ತು ರಾಜಸ್ಥಾನದೊಳಗ ಒಳ್ಳೆ ಸ್ನ್ಯಾಕ್ಸ್, ಫೇಮಸ್ ಸ್ನ್ಯಾಕ್ಸ್.
ಹಾ, ಖಾಕ್ರಾ ಗುಜರಾತ್ನೇ ಇದು ಫೇಮಸ್. ಹಾಂ ಹಾಂ ಓಕೆ
ಅದೇ ತರ ನಾವು ಸಿರಿಧಾನ್ಯದೊಳಗ ಆ ಸ್ನ್ಯಾಕ್ಸ್ ತಯಾರು ಮಾಡೇವ್ರಿ.
ಹ್ಞೂ ಓಕೆ.
ನವಣೆ ಕುಕ್ಕೀಸ್ ಇದಾವೆ, ಒಳ್ಳೆ ಜೋಳದ ಬಿಸ್ಕಿಟ್ ರೀ.
ಜೋಳದ ಜೋಳದ ಬಿಸ್ಕೆಟ್ ನೋಡ್ರಿ, ಜೋಳದ ಜೋಳದ ಬಾಗಲಕೋಟೆಯಿಂದ.
ಬಾಗಲಕೋಟೆ.
ಬೆಲ್ಲ ಅನ್ರಿ ಅಣ್ಣ, ಇದು ಸ್ವಲ್ಪ ತೋರ.
ಎಷ್ಟು ಸಾಫ್ಟ್ ಐತಿ, ತಿನ್ನಾಕ ಬಾಯಿಗೆ ಇಟ್ಬಿಟ್ಲೇನ ಕರೆಕ್ಟ್, ಕಲ್ಲು ಗಿಲ್ಲು ಅಂತ ಅದು ಏನು ಬಂದಿಲ್ಲ, ಸಾಫ್ಟ್ ಆಗಿ ಚಲೋ ಐತಿ. ಸಾತ್ವಿಕ್ ಆರ್ಗ್ಯಾನಿಕ್ಸ್. ಓಕೆ ಸ್ನೇಹಿತರೆ, ಗಾಮನಗಟ್ಟಿ ರೈತರೊಂದಿಗೆ ನಾವು ಮಾತಾಡಕತ್ತೇವಿ ಇಲ್ಲೇ. ಕೇಳಂಬರ್ರಿ ಅವ್ರಿಗೆ ಸಿರಿಧಾನ್ಯದ ಬಗ್ಗೆ ಏನ್ ಹೇಳ್ತಾರಂತೇಳಿ. ನಮಸ್ಕಾರ ತಂದಿರಿ ಸರ್. ಈಗ
ಊದ್ಲ, ಬ ಬರ್ಗ, ಹಾರ್ಕ, ಕೊರ್ಲ, ಚೀಯ ಎರಡು ಎಕರೆ ಕೊರ್ಲ ಹಾಕಿದ್ವಿ ರೀ.
ಹಾ
ಎಲ್ಲ ರೈತರಿಗೆ ಭಾಳ ಅನೇಕ ರೈತರಿಗೆ ಹೇಳಿ ಹಾಕ್ಸೀವಿ. ಬೀಜಾನು ನಾವ ಕೊಟ್ಟು ಹೊಳ್ಳೆ ನಾವ ಖರೀದಿ ಮಾಡ್ಕೊಂಡ್ವಿ. ಇದು ಕೊರ್ಲ್ರಿ ಅದು.
ಇದ ಕೊರ್ಲ.
ಹಾಂ, ಇದಕ್ಕೆ ಹನ್ನೊಂದುವರೆ ಪರ್ಸೆಂಟ್ ಫೈಬರ್ ಇದು ಇರ್ತೈತಿ ಇದು.
ಹಾ ಹಾ ಹಾ
ಅಂದ್ರೆ ಇಷ್ಟು ಕಾರಣಾಗನು ಹೈಯೆಸ್ಟ್ ಇರೋದು ಇದ್ರಾಗ ಊದ್ಲ.
ಹೌದಲ್ಲ,
ಇದ್ರೊಳಗೆ ಒಂಬತ್ತು ಪರ್ಸೆಂಟ್ ಇರ್ತೈತಿ, ಇದ್ರೊಳಗೆ ಹನ್ನೊಂದುವರೆ.
ಕಾಣ್ತೈತಿ.
ಭಾಳ ಕಷ್ಟದ ಬೆಳೆ ಅಂದ್ರೆ ಇದೇ ರೀ.
ಇದ್ರಿ
ಹೌದಲ್ಲ, ತಂಪತ್ನಾಗನ ಮಾಡ್ಬೇಕು. ಈ ಎಲ್ಲ ಬೆಳೆ ತೆಗದಂಗೆ ಹೆಂಗಾರ ಯಾವಾಗಾರ ಹೋಗಿ ಹೋದೇನೆ ಅನ್ನಂಗಿಲ್ಲ ರೀ ಅದು.
ಇಲ್ಲಿ ಸನ್ನಿಧಿ ಫುಡ್ಸ್ ಶಾನ್ವಾಡ ನವಲಗುಂದದವರು. ಅಕ್ಕಾರ ಏನೇನ ತಂದಿರಲ್ರಿ, ಏನೇನು ಅದಾವ್ರಿ?
ಸಜ್ಜಿ ರೊಟ್ಟಿ ರೀ, ಜೋಳದ ರೊಟ್ಟಿ, ಶೇಂಗಾದ ಹೋಳಿಗೆ, ಅವಲಕ್ಕಿ, ಅಗಸೆ ಚಟ್ನಿ, ಶೇಂಗಾ ಚಟ್ನಿ, ಗುರ್ರಪುಡಿ, ಕೆಂಪು ಖಾರ.
ಹಾ ಓಕೆ. ಹಾ ಹಾ ಆಯ್ ಪಿ
ಇವು ಸತ್ರಾಣಿ ಅಂತ ಅಂದ್ಬಿಟ್ಟು, ಹಾ ಇದು ನೀರು ರೈತರು ತಗೊಂಡು ಹೋಗ್ತಿದ್ರು ಹೊಲಕ್ಕ, ಆ ಟೈಪ್ ಇದು.
ಸತ್ರಾಣಿ. ಹಾ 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 ಹಾ
ಹಾ ಇದನ್ನ ಮಾಡೋದು ಇದು ಗಡಿಗೆ.
ಓಕೆ. ಹಾ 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 ಭಾರಿ ಸಖತ್ ಐತ್ರಿ ಇದು, ಚಲೋ ಐತಿ, ಮಸ್ತ್ ಐತ್ರಿ ಇದು.
ಇದು ನೋಡಿ
ಓ, ಇದೆಲ್ಲ ಎಷ್ಟು ಹಗುರ ಐತಲ್ಲ ಸರ್, ಲೈಟ್ ವೇಟ್ ಐತಿ ಸರ್.
ಲೈಟ್ ಲೈಟ್ ವೇಟೆಡ್.
ಹಾ, ಲೈಟ್ ವೇಟ್ ಐತಿ. ಸ್ನೇಹಿತರೆ, ಇದು ನಮ್ಮ ಹುಬ್ಬಳ್ಳಿಯ ಇಂದಿರಾ ಗ್ಲಾಸಸ್ ನಲ್ಲಿ ತಯಾರಿಸಲಾದಂತಹ ಫಲಪುಷ್ಪ ಪ್ರದರ್ಶನ ಜೊತೆಗೆ ಸಿರಿಧಾನ್ಯ ಹಬ್ಬ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಈ ಒಂದು ಸ್ನೇಹಿತರೆ, ಒಳಗಡೆಯಿಂದ ಬಂದ್ರಂದ್ರೆ ಈ ಕಡೆ ಭಾಗದಲ್ಲಿ ಸಿದ್ದೇಶ್ವರ ಸ್ವಾಮೀಜಿಗಳು, ಆ ಕಡೆ ಭಾಗದಲ್ಲಿ ಜಗಜ್ಯೋತಿ ಬಸವೇಶ್ವರರ ಒಂದು ಸಿರಿಧಾನ್ಯ ಮತ್ತು ಈ ಕಡೆ ಶಾವಿಗೆಯಿಂದ ತಯಾರಿಸಿದಂತ ಕಲಾಕೃತಿಗಳು ನೋಡಕ್ ಸಿಗ್ತಾವು. ಜೊತೆಗಡೆ ಒಳಗಡೆ ಹೋಗಿ ನೋಡ್ಕೊಂಡ್ ಬರೋಣ ಏನೆಲ್ಲ ಐತೆ ಅಂತೇಳಿ. ಶಿವಲಿಂಗಪ್ಪ ಸಿ ಬಡಿಗೇರ್ ಅಂತ ಹೇಳಿ ಈ ಮೂರ್ತಿಗಳನ್ನ, ಈ ಕಲಾಕೃತಿಯನ್ನ ತಯಾರು ಮಾಡ್ಯಾರ. ಐದು ಕೆಟಗರಿಗಳನ್ನ ಮಾಡ್ಕೊಂಡಾರ. ಯಾಕಂದ್ರ ಒಂದ್ ಕಡೆ ಹೂವಿಂದು, ಮತ್ತೊಂದ್ ಕಡೆ ತರಕಾರಿ, ಸಿರಿಧಾನ್ಯ, ಈ ರೀತಿಯಾಗಿ ಬೋನ್ಸಾಯಿ ಗಿಡಗಳನ್ನ ಇಲ್ಲಿ ತರಲಾಗೈತಿ. ಜೊತೆಗೆ ಈ ಕಡೆ ಭಾಗದಲ್ಲಿ ನಾವು ಮೊದಲು ನೋಡ್ತಾ ಇರೋದು ಇದು ಹೂವಿನ ಭಾಗ ಆಗೈತಿ. ಆ ಕಡೆ ಭಾಗದಲ್ಲಿ ನಮ್ಗೆ ತರಕಾರಿ ನೋಡಕ್ಲ ಅದಾವ ನೋಡ್ರಿ. ನನಗ್ ಮಾತ್ರ ಇದ್ರೊಳಗಡೆ ಗುಲಾಬಿ ಹೂವು ಅನ್ನಕಂತೇಳಿ ಬರ್ತೈತಿ. ಉಳ್ಕಿದ್ದು ಅವಕ್ ಬೇರೆ ಬೇರೆ ಸೈಂಟಿಫಿಕ್ ಆಗಿ ಇರ್ತಕ್ಕಂಥ ಹೆಸರುಗಳದಾವು, ಅದ್ ನನಗ್ ಗೊತ್ತಿಲ್ಲ. ಆಮೇಲೆ ಬೇಕಂದ್ರೆ ಕೇಳ. ತರಕಾರಿ ಒಳಗಡೆ ಕೆತ್ತನೆ ಮಾಡಿದಂತ ಕಲಾಕೃತಿಗಳು, ನವಿಲಾಗಿರ್ಬೋದು. ಈ ಕಡೆ ಭಾಗದಲ್ಲಿ ನೋಡ್ರಿ ಇಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಅದಾರ. ಜೊತೆಗೆ ಆ ಕಡೆ ಮೇಲ್ಗಡೆ ರಾಮ ಮಂದಿರದ ಒಂದು ಕೆತ್ತನೆ ಐತಿ. ಶ್ರೀರಾಮ ಆ, ಒಂದು ಬಿಲ್ಲನ್ನ ಹಿಡ್ಕೊಂಡು ನಿಂತಿರ್ತಕ್ಕಂಥ ನೋಡ್ರಿ ಅಜ್ಜಾರ್, ಸಿದ್ದಾರೂಢ ಅಜ್ಜಾರ್. ಒಳಗಡೆ ನೋಡ್ರಿ, ಇಲ್ಲೇ ತೆಂಗಿನಕಾಯಿಯಿಂದ ತಯಾರಿಸಿದಂತ ಕಲಾಕೃತಿಗಳಿವು. ಎಲ್ಲವನ್ನ ನೋಡ್ಕೊಂಡು ಬಂದಾಕ್ಷಣ ನಿಮ್ಗೆ ಈ ಕಡೆಯಲ್ಲಿ ಅರ್ಜುನ ಅಂಬಾರಿಯನ್ನ ಹೊತ್ತಂತ ಒಂದು ಕಲಾಕೃತಿ ಐತಿ, ಅದನ್ನ ತೋರಿಸ್ತೇನೆ. ಅದರ ಒಳಗಡೆ ಯಾರು ವಿರಾಜಮಾನರಾಗಿ ಕುಂತಾರಂತೇಳಿ ನೀವು ನೋಡ್ಬೇಕು. ಈ ಕಡೆ ಭಾಗದಿಂದ ತೋರಿಸ್ತೇನೆ ಸ್ನೇಹಿತರೆ. ಈ ಕಡೆ ಭಾಗದಲ್ಲಿ ಅರ್ಜುನ ಅಂಬಾರಿಯನ್ನ ಹೊತ್ತು ಸದ್ಗುರು ಸಿದ್ಧಾರೂಢರನ್ನ ಕರ್ಕೊಂಡು ಹೊಂಟಿರೋ ರೀತಿ ಐತಿ ನೋಡ್ರಿ. ನೋಡಿದ್ರಲ್ಲ ಕಡೆ ಭಾಗ. ಇನ್ನ ಈ ಅರ್ಜುನನ ಹಿಂಬದಿಯಲ್ಲಿ ಕರ್ನಾಟಕದ ಒಂದು ನಕ್ಷೆ ಐತಿ. ಅದಕ್ಕ ಸಂಪೂರ್ಣವಾಗಿ ಗುಲಾಬಿ ಹೂಗಳಿಂದ ಅಲಂಕಾರ ಮಾಡಿ ಇಟ್ಟಾರ. ಈ ಸಿರಿಧಾನ್ಯದಿಂದ ಮಾಡಿದಂತಹ ಒಂದು ರಂಗೋಲಿ ಅತ್ಯಂತ ಸುಂದರವಾಗೈತಿ, ಚಂದ ಐತಿ. ಹೂವಾದ ಹುಡುಗಿ. ಎಂಟನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಎ ಕೆ ರಾಮಾನುಜನ್ ರವರು ಬರೆದಂತಹ ಹೂವಾದ ಹುಡುಗಿ ಅನ್ನುವಂಥ ಪಾಠ ನೆನಪಾಗ್ತದ. ಅಷ್ಟು ಚೆನ್ನಾಗಿರ್ತಕ್ಕಂಥ ಅದು ಒಂದು ಹೂ ಮಾರ್ತಕ್ಕಂಥ ಒಂದು ಹುಡುಗಿಯ ಒಂದು ಕಲಾಕೃತಿಯನ್ನ ಇಲ್ಲಿ ಮಾಡಿ ಇರಿಸಲಾಗಿದೆ. ಅದಕ್ಕೆ ಹೇಳೋದು, ನೀವು ಕುಟುಂಬ ಸಮೇತರಾಗಿ ಈ ಗೋಳನ್ನ ನೋಡಿದ್ರೆ ಅತ್ಯಂತ ಸಂತೋಷದಾಯಕ ಏನು ಸಸ್ಯಗಳ ಕುರಿತು ಅವ್ರು ಮಾಹಿತಿ ಕೊಡ್ತಾರ, ಕೇಳ್ಕೊಂಡ್ ಬರೋಣ ಬರ್ರಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ, ನಾ ಗಾರ್ಡನರ್ ಅದೇನ್ರಿ.
ಸರ್ ಏನ್ ಹಾ ಎಲ್ಲಿದ್ರಿ?
J S S school central ಸ್ಕೂಲ್ನಾಗ ನಾ ಸಕ್ಯುಲೆಂಟ್ ಐತ್ರಿ, ಆಕ್ಸಿಜನ್ ಪ್ಲಾಂಟ್ ಐತಿ, ಸ್ಪೈಡರ್ ಪ್ಲಾಂಟ್, ಆಮೇಲೆ ಸಕ್ಯುಲೆಂಟ್ ಕ್ಯಾಕ್ಟಸ್ ಐತ್ರಿ, ಆಮೇಲೆ ಇದು ವಾಟರ್ ವಾಟರ್ ಲಿಲ್ಲಿ ಐತ್ರಿ, ಅರೇಲಿಯಾ ಪ್ಲಾಂಟ್ ಐತಿ, ಡ್ರೆಸ್ಸಿನ ಐತಿ.
ಗಾರ್ಡನರ್ ಆಗಿ ಕೆಲಸ ಮಾಡ್ತೀರಿ? ಹಾ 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 ಹ್ಮ್ ಹಾ ಹಾ ಹಾ
ವೇಸ್ಟ್ ಆಗಿ ಬಿದ್ದಿತ್ತು, ಅದು ಸ್ಕ್ರ್ಯಾಪಿಗೆ ಹಾಕ್ಲಾರ್ದ ಅಂತೇಳಿ ಇದು ಒಂದು ಚಾಯ್ದ ಕಪ್ ಹಿಡ್ಕಿ ಹೊಡೆದ್ಮೇಲೆ ಮಂದಿ ಒಗದ್ ಬಿಡ್ತಾರೆ, ಅದನ್ನೆಲ್ಲ ಹಾಕಿ ಕ್ಯಾಕ್ಟಸ್ ಮತ್ತು ಇದನ್ನೆಲ್ಲ.
ಹಾರ್ಟಿನ ಶೇಪ್ನಲ್ಲಿ ಇರ್ತಕ್ಕಂಥ ಹೂವಿನ ಕಲಾಕೃತಿಯನ್ನ ಮಾಡಿಟ್ಟಾರೆ. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಅಲ್ಲಿ ಕುತ್ಕೊಂಡು ಫೋಟೋವನ್ನ ಕ್ಲಿಕ್ಕಿಸ್ಕೊಂಡು ಹೊಂಟಾರ. ಈ ಕಡೆ ಭಾಗದಲ್ಲಿ ಮತ್ಸ್ಯ ಮೀನಿನ ಒಂದು ಮೇಳವನ್ನ ಇಲ್ಲಿ ಆಯೋಜನೆ ಮಾಡ್ಯಾರ. ಈ ಕಡೆ ಭಾಗದಿಂದ ತೋರಿಸ್ತೇನೆ. ಅವರು ಬೆಳಗಾವ್ಲಿಂತ್ರ ಏನೋ ಬಂದಾರ ಅಂತ ಹೇಳಿ ಕೇಳ್ಪಟ್ಟಿವಿ ನಾವು. ಸುಮಾರು ಒಂದು ಹದಿನೈದು ವೆರೈಟಿಯ ಮೀನುಗಳನ್ನ ತಗೊಂಡ್ ಬಂದಾರ. ಜೊತೆಗೆ ಅಕ್ವೇರಿಯಂ ಸಮೇತವಾಗಿ ಅವರು ತಗೊಂಡ್ ಬಂದಾರ.
ಅಂತೇಳಿ. ಸರ್, ಎಷ್ಟು ವೆರೈಟಿ ಮೀನುಗಳು ಅಂತಂದಿರಿ?
Around eighteen to twenty varieties ಇದೆ ರೀ.
Eighteen to twenty varieties ತಂದಿರಿ.
Twenty variety, S.
ಅದ್ರೊಳಗಡೆ ಒಂದ್ ನಾಲ್ಕೈದು ಮೀನಿನ ಹೆಸರು ಹೇಳ್ತೀರಾ?
ಅದು ಫಸ್ಟ್ ಐತೆ sir Oscar Oscar fish, Oranda gold, koi carp, ಮತ್ತು ಟೈಗರ್ ಬಾರ್ಬ್ ಐತ್ರಿ, ಇದು ಲಾಬ್ಸ್ಟರ್ಸ್ ಐತ್ರಿ, ಫ್ಲವರನ್ ಐತ್ರಿ, ಮತ್ತು ಡೆವಿಲ್ ಕಲರ್ ವಿಡೋಸ್ ಐತ್ರಿ.
ಹಾ, ಹೌದಾ? ಇವು ಒಂದು ಪೇರಿಗೆ ಎಷ್ಟು ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ?
ಮಿನಿಮಮ್ ಫಾರ್ಟಿ ರುಪೀಸ್, ನಲ್ವತ್ತು ರೂಪಾಯಿ ಸ್ಟಾರ್ಟಿಂಗ್ ಐತ್ರಿ. Thank you sir.
ನಲ್ವತ್ತು ರೂಪಾಯಿ. ನೀವು ಕೂಡ ಇಲ್ಲೇ. ಸ್ನೇಹಿತರೆ, ವಿಶ್ವನಾಥ್ ಯಲಬುರ್ಗಿ ಅವರು ಕುಬ್ಜ ಗಿಡಗಳನ್ನ ರೆಡಿ ಮಾಡಿ ಇಲ್ಲಿ ಪ್ರದರ್ಶನಕ್ಕೆ ಇರಿಸಲಾಗಿದೆ. ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ, ಏನ್ ಹೇಳ್ತಾರ ಈ ಸ- ಸಸಿಗಳ ಬಗ್ಗೆ. ಸರ್, ಎಷ್ಟು ವರ್ಷಗಳ ಸಸಿಗಳು ಇಲ್ಲಿ ನಿಮ್ ಕಡೆ ಅದಾವ ಸರ್?
ನಮ್ ಕಡೆ ಇಪ್ಪತ್ತೆಂಟು ವರ್ಷದ ಓಲ್ಡ್ ಪ್ಲಾಂಟ್ ಅದಾವ್ರಿ.
ಇಪ್ಪತ್ತೆಂಟು ವರ್ಷದ್ದು.
ಹಾ, ಓಲ್ಡ್ ಪ್ಲಾಂಟ್ ಅದಾವ.
ಹ್ಮ್
ಅದರಲ್ಲಿ ಫೈಕಸ್ ಸ್ಪೀಸೀಸ್ ಐತಿ, ಬೇಕಾದಷ್ಟು ಪ್ಲಾಂಟ್ ಅದಾವ್ರಿ.
ಹ್ಮ್ ಹ್ಮ್
ಆ, ಆಮೇಲೆ ಮಿನಿಚರ್ ಪ್ಲಾಂಟ್ ವಿಶೇಷವಾಗಿ ಅಂತಾರೆ ಮಿನಿಚರ್ ಪ್ಲಾಂಟ್.
ಹಾ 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 ಇದೆಷ್ಟು ವರ್ಷದ ಅದ ಸರ್ ಇದು?
ಇದು ಸುಮಾರು ಮೂರ್ ಮೂರುವರೆ ವರ್ಷದ ಐತಿ.
ಇದು ಇಷ್ಟು ಸಣ್ಣದ್ರಿ ನೋಡ್ರಿ ನಿಮ್ ಇದು.
ಹೌದ್ರಿ, ಹೌದ್ರಿ ಸರ್. ಇಲ್ಲಿ ನೋಡ್ರಿ, ನಿಮ್ಗೆ ಇದರಲ್ಲಿ ರೂಟ್ಸ್ ಅದೆಲ್ಲ ಕಾಣ್ತಾವ. ಇಲ್ಲಿ ರೂಟ್ಸ್ ಎಷ್ಟ್ ದಪ್ಪ ಇರುತ್ತಲ್ರಿ, ಅದ್ರ ಮ್ಯಾಗ ಏಜ್ ನಿಮ್ಗೆ ಗೊತ್ತಾಗತ್ತೆ.
ಹಾ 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 ನೋಡ್ರಿ, ನೋಡಾಕ ಸಣ್ಣದಿದ್ರು ಕೂಡ ಇವುಗಳ ವಯಸ್ಸು ಮೂರರಿಂದ ಮೂರುವರೆ ವರ್ಷ ಅಂತ.
ಹೋಮ್ ಮೇಡ್ ಪಾಟ್ ರೀ ಇದು.
ಹಾ ಹಾ ಇದು ಹೋಮ್ ಮೇಡ್ ಪಾಟ್.
ಆ, ಗುಡ್ಡದ ತರ ಇದನ್ನ ಮಾಡಿದ್ದೇವ್ರಿ ಇದನ್ನ.
ಇವರೇ ನೀವ್ ನೀವೇ ರೆಡಿ ಮಾಡಿರೋದು ಸರ್?
ಹೌದು, ಮನೆಯಲ್ಲೇ ಸಿಮೆಂಟ್ ಉಸುಕ್ಲಿ.
ಹ್ಮ್ ಸರ್, ಎಷ್ಟು ವರ್ಷದಿಂದ ಆತ್ರಿ ನೀವು ಮಾಡ್ಕೊಂತ ಬರತ್?
ಇದು ನಾವು ಸುಮಾರು ಮೂವತ್ತು ವರ್ಷದಿಂದ ಬೆಳೆಸ್ತಾ ಇದ್ದೀನಿ.
ಹಾ, ಇವಾಗ ನಾವು ಇಷ್ಟೊತ್ತವರೆಗೂ ಕೂಡ ಸಂಪೂರ್ಣವಾದಂತಹ ಫಲಪುಷ್ಪ ಪ್ರದರ್ಶನ ಜೊತೆಗೆ ಸಿರಿಧಾನ್ಯದ ಹಬ್ಬವನ್ನ ನೋಡ್ಕೊಂಡು ಬಂದ್ವಿ. ಸ್ನೇಹಿತರೆ, ಇವತ್ತಿನ ಲಾಗನ್ನ ಮುಗಿಸುವಂತ ಸಂದರ್ಭ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು.